ಕೊಟ್ಟ ಮಾತನ್ನ ಉಳಿಸಿಕೊಳ್ಳ ಮಳೆಯನ್ನು ತಿರುಗಿ ನೋಡು ಈ ಕುಬೇರನ್ನು.
ಯಾರು? ಓ ನಾಯಕರೇ, ಬನ್ನಿ ನಾಯಕರೇ. ಇದೇನಿದು ನಮ್ಮನೆ ಕಡೆ ನಿಮ್ಮ ಆಗಮನ?
ಆಗಮನ, ಈ ವೀರ ಸೂರ್ಯರ ಆಗಮನ ಅನಾಸಕುತ ಆಗಮನವೇ ನೈ ಮನೆಯಲ್ಲೇ.
ಅಂದ್ರೆ ಈ ನಿಮ್ಮ ಮಾತಿನ ಅರ್ಥ ನನಗಾಗ್ಲಿಲ್ಲ.
ಅರ್ಥ ಲೇ ಗಾಯತ್ರಿ, ನನ್ನ ಮಾತಿನ ಅರ್ಥ ನಿನಗಾಗಲಿಲ್ಲವೇ? ಇಂದು ಈ ಸೂರಪ್ಪ ನಾಯಕ ಹಾಗೂ ವೀರಪ್ಪ ನಾಯಕನದಿಂದ ನಿನ್ನ ಜೀವವೇ ಹಾಳಾಗುತ್ತದೆ.
ನಾಯಕರೇ, ನೀವು ಆಡುವ ಮಾತು ನನಗೊಂದು ತಿಳಿತಾನೇ ಇಲ್ಲ. ಮೊದಲು ದಯವಿಟ್ಟು ನೀವಿಲ್ಲಿಂದ ಹೋಗಿ. ನನ್ನ ಮಗ ಮೈಲಾರ ಬಂದ್ಮೇಲೆ ನೀವು ಬನ್ನಿ.
ಮಗ ಮೈಲಾರ? ಲೇ ಗಾಯತ್ರಿ, ನಿನ್ನ ಮಗ ಮೈಲಾರ ಹೋಗಿದ್ದಾನೆ. ಸಮಯ ಸಾಧಿಸಿ ಆಗಮಿಸಿ ಬಂದವರೇ ಹೆಚ್ಚು ಹೆಣ್ಣೆ ಗಂಡ ಸತ್ತರು ಗಂಡದ ಗರ್ತಿಯಾಗಿದೆ ನಿನ್ನ ಗರ್ತಿಯ ಸ್ಥಾನವನ್ನು ಹರಹರ ಮಾಡುವ, ನಿನ್ನ ಗರ್ತಿಯಲ್ಲಿ ನೀರು ಕುಡಿದು ನಿನ್ನ ಜೀವಕ್ಕೆ ನಾಂದಿ ಹಾಡಲು ಬಂದಿರುವ ನಾಯಕರು ನಾವಾಗಲಿಲ್ಲ ಅಂದರೆ ನನ್ನ ಹೆಸರು ನಾಟಕದ ರಂಗ ವೀರಾದಿ ವೀರ ವೀರಪ್ಪ ನಾಯಕನೇ ಅಲ್ಲ. ಲೇ ಬದ್ದು!
ಲೇ ಭದ್ರ, ನೀನು ಹೋಗಿ ಇವಳ ಮನೆಗೆ ಬೀಗ ಹಾಕು. ಎಂತ ಬಲಿಶಾಲಿ ಬಂದರೂ ಕೂಡ ಒಳಗಡೆ ಯಾರಿಗೂ ಪ್ರವೇಶ ಮಾಡಬೇಡ. ಆಯ್ತು ಯಜಮಾನ್ರಿ, ಹೋಗ್ತೇನೆ.
ಬಾಗಿನಿ ನನ್ನ ಅರಗಿನಿ, 25 ವರ್ಷ ಕಾಲ ಸುಖ ಪಡೆದ ನಿನ್ನ ದೇಹಕ್ಕೆ ಈ ಇಬ್ಬರು ಅಣ್ಣ ತಮ್ಮದರು ಕೂಡಿ ಸುಖದಿಂದ ಸುಲಭ ಸುರಿಸುತ್ತೇವೆ. ಈ ಒಳ್ಳೆತನ ಇರುವ ನಲ್ಲರನ್ನು ಅಪ್ಪಿ ನಿನ್ನ ಕಾಮದ ಇಂಗಿಸುತ್ತಾ ಬಾ.
ನಾಯಿ, ಇನ್ನೊಂದು ಸಲ ಇಂಥ ಹೊಲಸು ಶಬ್ದಗಳನ್ನಾಡದಿರೋ. ನೀನು ನಿಜವಾದ ಗಂಡಸೇ ಆಗಿದ್ರೆ ನನ್ನ ಮಗ ಮೈಲಾರ ಇದ್ದಾಗ ಬರಬೇಕಾಗಿತ್ತು. ಇಷ್ಟೊತ್ತಿಗೆ ನಿಮ್ಮ ಬಾಯಿಗೆ ಒತ್ತು ಬುದ್ಧಿ ಕಲಿಸುತ್ತಿದ್ದ ನನ್ನ ಮಗ ಧೀರ ಮೈಲಾರ.
ತೀರ ಮೈಲಾರ. ಲೇ ಹುಚ್ಚಕಾರಿ, ಸಾಯಬೇಡ ರಕ್ತ ಕಾರ್ಯ. ನೀನು ಆಗುದ್ರೊಳಗೆ ಒಳ್ಳೆ ನಾರಿ ಸಾಯೋಕೆ ಕಟ್ಟಲು ಸಿದ್ಧವಾಗಿದ್ದು ನಿನ್ನ ಗೋರಿ.
ಹೊಲಸು ಪೀತವೇ, ನಿನ್ನ ಅಕ್ಕನ ವಯಸ್ಸಾಗಿರೋ ನನ್ನನ್ನು ಚಕ್ಕಂದ ವಾಡಲು ಕರೆಯುತ್ತಿರುವೆಯಲ್ಲ, ನಾಚಿಕೆ ಆಗುದಿಲ್ವಾ ನಿನ್ನ ಭಂಡ ಜನ್ಮಕ್ಕೆ?
ಅಕ್ಕನ ವಯಸ್ಸು ಲೇ ಗಾಯತ್ರಿ, ಅಕ್ಕನ ವಯಸ್ಸದವರಾದ್ರೇನು, ಬೆಕ್ಕನ ವಯಸ್ಸದವರಾದರು ಪಕ್ಕ ಮಾವಿನ ಹಣ್ಣಂತಿರುವ ನಿನ್ನನ್ನು ಕೂಕಿ ಕೂಕಿ ತಿನ್ನಲು ಬಂದಿರುವ ದುಕಾನಿಗಳು. ಬಾರಲೇ ಬಾ.
ಏ ನಾಯಕ, ಕಾಮಕ್ಕೆ ಕಣ್ಣಿಲ್ಲ ಅಂತ ನಿನಗೆ ಜನ್ಮ ಕೊಟ್ಟ ನಿನ್ನ ತಾಯಿ ಜೊತೆಗೆ ಮಲಗಕ್ಕಾಗುತ್ತಾ?
ಲೇ ಗಾಯತ್ರಿ,
ನಿನ್ನ ಜೊತೆ ಹುಟ್ಟಿದ ನಿನ್ನ ಅಕ್ಕ ತಂಗಿ ಜೊತೆ ಚಕ್ಕಂದ ಆಡಕ್ಕಾಗುತ್ತಾ? ಅನ್ನ ಬಿಟ್ಟು ಹೇಸಿಗೆ ತಿನ್ನೋ ನಿಮ್ಮಂಥವ್ರನ್ನ ಚಪ್ಪಲಿಯಿಂದ ಹೊಡೆಯಬೇಕು.
ಚಪ್ಪಲಿಂದ ಹೊಡೆದು ಲೇ ಗಾಯತ್ರಿ, ಈ ವೀರ ಸೂರ ವೀರಪ್ಪ ನಾಯಕನ ಚರ್ಮವನ್ನು ಸುಲಿದು ನಿನ್ನ ಕಾಲು ಚಪ್ಪಲಿ ಮಾಡ್ತೀಯ ಅಂತ ಬಗದಿಯಾ? ಭಯಂಕರ ಹೊಯಮಾಲೆ. ಈ ವೀರ ಸೂರ್ಯರು ನಿನ್ನ ಪ್ರಾಣವನ್ನು ತೆಗೆದು ನಿನ್ನ ಶೀಲವನ್ನು ಗಳಿಸ್ತಾರೆ. ಬಾರ್ ಬಾ ಬಾ.
ದೂರ ಸರಿಯೋ ನಾಯಕ, ನೀನು ನಿಜವಾಗ್ಲೂ ನಿಮ್ಮಪ್ಪನ ಮಗನೇ ಆಗಿದ್ರೆ, ನಿಮ್ಮಪ್ಪನ ರಕ್ತ ನಿನ್ನ ಮೈಯಲ್ಲಿ ಹರಿಯೋದೇ ನಿಜವಾಗಿದ್ರೆ, ಗಂಡುಗಲಿ ಪುಂಚ ಪ್ರಚಂಡ ಹುಲಿ ಆಗಿರೋ ನನ್ನ ಮಗನ ಮುಂದೆ ಈ ನಿನ್ನ ಶಕ್ತಿಯನ್ನು ತೋರಿಸೋ. ಆಗ ಗೊತ್ತಾಗುತ್ತೆ ಶೂರಾದಿ ಶೂರನಾದ ನನ್ನ ಮೈಲಾರಿ ಮುಂದೆ ನಿನ್ನ ಶಕ್ತಿ.
ಸೂರಾದಿಯ ಸೂರ ಮೈಲಾರ.
ಲೇ ಗಾಯತ್ರಿ, ಆ ನಿನ್ನ ಮಗನ ಪೌರುಷವನ್ನು ಎಷ್ಟೊಂದು ಎತ್ತರಿಸಿ ಎತ್ತರಿಸಿ ಹೇಳ್ತೀಯಲ್ಲ ಹುಚ್ಚುಗಣ್ಣೆ. ಆ ನಿನ್ನ ಮಗ ಮೈಲಾರಿಗೆ ಗಂಡದೆಯ ಗುಂಡಿಗೆ ಇದ್ದರೆ ಈಗ ನಡೆಯುತ್ತಿರುವ ಆಟವನ್ನು ತಡಿ ಅಂತ ಹೇಳ ಆ ನಿನ್ನ ಮಗನಿಗೆ.
ಏ ನಾಯಕ, ಕರಿಯಂತ ಅಹಂಕಾರದಿಂದ ಹೇಳಬೇಡವೋ? ಒಂದೇ ಒಂದು ಸಲ ನನ್ನ ಮಗನನ್ನು ಕರೆದರೆ ಸಾಕು, ಹಕ್ಕಿಯಂತೆ ಹಾರಿ ಬಂದು ನಿಮ್ಮ ಪ್ರಾಣವನ್ನೇ ತಿನ್ನುತ್ತಾನೆ. ಸುಮ್ಮನೆ ಹೊರಟು ಹೋಗಿ ಇಲ್ಲಿಂದ.
ಹಕ್ಕಿಯಂತೆ ಹಾರಿ ಲೇ ಗಾಯತ್ರಿ, ಹಕ್ಕಿಯಂತೆ ಹಾರಿ ಬರೋದಕ್ಕೆ ಆ ನಿನ್ನ ಮಗ ಮೈಲಾರವೇನು ಆಕಾಶದಲ್ಲಿ ಹಾರುವ ಬ್ಯಾಟ್ ಅಲ್ಲ. ಅವನಿಗೆ ನಿಜವಾದ ಗಂಡತೆ ಹಾಕಿದರೆ ಅವರಪ್ಪನ ರಕ್ತಕ್ಕೆ ಹುಟ್ಟಿದರೆ ಬಾ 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 ಅಂತ ಹೇಳ ಅವನಿಗೆ.
ಇದು ನಾಯಕ, ಮರ್ಯಾದಿಂದ ನನ್ನನ್ನು ಬಿಟ್ಟು ಇಲ್ಲಿಂದ ಹೊರಟೋಗಿ. ನನ್ನ ಮಗನಿಗೆ ಇನ್ನೂವರೆಗೂ ನಿನ್ನ ತಂದೆಯನ್ನು ಕೊಂದವರು ನೀವೇ ಅಂತ ಒಂದು ಮಾತನ್ನು ಕೂಡ ನಾನು ಹೇಳಿಲ್ಲ. ಒಂದು ವೇಳೆ ಹೇಳಿದ್ದೆ ಆದ್ರೆ ನಿಮ್ಮಿಬ್ಬರ ಮೈ ಚರ್ಮವನ್ನು ಸುಲಿದು ನನ್ನ ಕಾಲಲ್ಲಿ ಚಪ್ಪಲಿಯನ್ನಾಗಿ ಮಾಡುತ್ತಿದ್ದ ನನ್ನ ಮಗ ಮೈಲಾರ್.
ಗಾಯತ್ರಿ, ಈ ವೀರಾದಿ ವೀರ ವೀರಪ್ಪ ನಾಯಕನ ಮೈ ಚರ್ಮವನ್ನು ಸುಲಿದು ನಿನ್ನ ಕಾಲಿನ ಚಪ್ಪಲಿ ಮಾಡ್ತೀನಿ ಅಂತ ಬಗದಿಯಾ? ಭಯಂಕರ ಹೊಯ್ಮಾಲಿ, ನಿನ್ನ ಶೀಲವನ್ನು ತಿಂದು ನಿನ್ನ ಕೊಲೆ ಮಾಡಿ ಬಿಸಾಕ್ಬಿಡ್ತೇನೆ. ಬಾರಲೇ ಬಾಬಾ.
ಬಿಡಿ ನಾಯಕರೇ, ನಿಮ್ಮ ಕೈ ಮುಗಿದು ಬೇಡಿಕೊಳ್ಳುತ್ತೇನೆ. ನಿಮಗೂ ಕೂಡ ಈ ಊರಲ್ಲಿ ನಿಮ್ಮದೇ ಆದ ಬೆಲೆ ಇದೆ. ಇಂಥ ಹೇಸಿ ಕೆಲಸಕ್ಕೆ ಕೈ ಹಾಕಿ ನಿಮ್ಮ ಮಾನ ಮರ್ಯಾದೆಯನ್ನು ಕಳೆದುಕೊಳ್ಳಬೇಡಿ. ದಯವಿಟ್ಟು ದಯವಿಟ್ಟು ಇಲ್ಲಿಂದ ಹೊರಟೋಗಿ. ಬೇಕಿದ್ರೆ ನಿಮ್ಮಿಬ್ಬರ ಕಾಲು ಹಿಡಿದು ಬೇಡಿಕೊಳ್ಳುತ್ತೇನೆ.
ಲೇ ಹುಚ್ಚುಗಣ್ಣೆ, ಕಾಲು ಹಿಡಿದು ಬೇಡಿದರು ಕಣಿಕರ ತೋರೋರಲ್ಲ ಈ ನಾಯಕರ ಮನೆತನದವರು, ಅಲಿಯಾಸ್ ಗೋಡುಗುಡಿ ಹುಲಿಗಳು. ಈ ನಿನ್ನ ತಾಯಿ ಮುಟ್ಟಿದ ಕರಿ ಅಂತ ಹೇಳುವ ಆ ನಿನ್ನ ಮಗನಿಗೆ. ಈ ನಿನ್ನ ಮಾಂಸವನ್ನು ಹಾಗೆ ಬಿಟ್ಟರೆ ಕಾಗೆ ಹೊಟ್ಟಿ ತೀರು ತುಂಬುವುದಿಲ್ಲ. ಈಗ ನೀನು ಕಾಗೆ ಮುಂದೆ ಇಟ್ಟಿರುವ ಮಾಂಸ ಇದ್ದಾಗೆ ಈ ಸೂರಪ್ಪ ನಾಯಕರ ಹಸಿವಿನನ್ನು ಇಂಗಿಸಿಕೊಳ್ಳೋದು ಬಿಡಲಾರೆ. ಬಾ ಗಾಯತ್ರಿ ಬಾ.
ಹೌದು ಗಾಯತ್ರಿ, ಗಂಡನನ್ನ ಕಳೆದುಕೊಂಡ ಮುಂಡೆ ನೀನು. ನಿನ್ನಂತ ಮುಂಡೆಗೆ ಯಾಕೆ ಬೇಕು ಶೀಲದ ಮೇಲಿನ ಹಂಬಲ? ನಮ್ಮ ಮೇಲೆ ಸೇಡೆ ತೀರಿಸಲು ಹೊತ್ತ ಸಲ ಇವತ್ತು ಮುಗಿಯಿತು ಈ ಭೂಮಿಯ ತಲ. ಬಾರಲೇ ಬಾ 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 ಬಾರಲೇ.
ಏ ನಾಯಕ, ಗಂಡ ಕಳೆದುಕೊಂಡ ಭಂಡ ರಂಡೆ ಎಂದ ಭಂಡತನದ ಮಾತುಗಳನ್ನ ಆಡಬೇಡವೋ? ನನ್ನ ಗಂಡ ನನ್ನನ್ನು ಬಿಟ್ಟು ಹೋಗಿರ್ಬೋದು, ಅವರ ಆತ್ಮ ನನ್ನ ಆತ್ಮದಲ್ಲಿ ಬೆರೆತು ನನ್ನ ಜೊತೆಗೆ ಸದಾ ಬೆಂಗಾವಲಾಗಿ ನಿಂತಿದ್ದೆ. ನಾನು ರಂಡೆ ಆದರೂ ಕೂಡ ಗರತಿಯಾಗಿ ಬಾಳುವುದೇ ನನ್ನ ಛಲ. ನನ್ನ ಪ್ರಾಣ ಹೋದರೂ ಚಿಂತೆ ಇಲ್ಲ. ನಾನು ಗರತಿಯಾಗಿ ಬಾಳುತ್ತೇನೆ ವಿನಃ ನಿಮ್ಮಂತವ್ರಿಗೆ ಶರಗ ಹಾಸಿ ಬಾಳುವುದಿಲ್ಲ. ನಾನು ಹೇಳುವ ಮಾತು ಈ ಕನ್ನಡ ನಾರಿಯರ ಮೇಲೆ ಪ್ರತಿಜ್ಞೆ ಮಾಡಿ ಹೇಳುವೆ.
ಅಣ್ಣ, ನಾವು ಬಂದ ಕೆಲಸ ಕೈಗೂಡಲಿಲ್ಲ. ಆ ಸೋಮಶೇಖರನ ಹೆಂಡತಿ ಸಾವಿತ್ರಿ ದೇವಿ ತೀರಿಸಿಕೊಳ್ಳೋಣ ಬಾ ಅಣ್ಣ, ನಮ್ಮ ಸೇಡನ್ನು.
ಬಾ ಸೂರಪ್ಪ, ಆ ಸಾವಿತ್ರಿ ಜೊತೆ ನಮ್ಮ ಸರಸ ಸಲಾಪ ಆಟ ಆಡೋಣ ಬಾ.
ಹೆಣ್ಣಿನ ಬಾಳೆದಾಗಮ್ಮ ಏನ ಕಾಣುದೈತಿ, ಒಣಾಗ ಹೋಗು ತನಕ ಕಣ್ಣೀರ ಹಾಕಿ ಸಾಯುದೈತಿ, ಮರ ಮರ ಮರಗಿ ಸಾಯುದೈತಿ.
ಹೆಣ್ಣಿನ ಬಾಳದಾಗ ಅಮ್ಮ ಏನ ಕಾಣುದೈತಿ? ಹೆಣ್ಣಿನ ಬಾಳದಾಗ ಅಮ್ಮ ಏನ ಕಾಣುದೈತಿ? ಮಣ್ಣಾಗ ಹೋಗು ತನಕ ಕಣ್ಣೀರು ಹಾಕಿ ಸಾಯುದೈತಿ. ಮರ ಮರ ಮರಗಿ ಸಾಯುದೈತಿ, ಮರ ಮರ ಮರಗಿ ಸಾಯುದೈತಿ, ಮರ ಮರ ಮರಗಿ ಸಾಯುದೈತಿ.
ಅಕ್ಕ, ಅಕ್ಕ.
ಶ್ರೀಕಾಂತ್, ಶ್ರೀಕಾಂತ್.
ಅಕ್ಕ, ಏನಾಯ್ತು ಅಕ್ಕ, ಏನಾಯ್ತು? ಈ ರೀತಿ ಯಾಕ ಇದನ್ನೆಲ್ಲ ಮಾಡಿಕೊಂಡಿದ್ಯಾ? ಮೈಯೆಲ್ಲ ರಗತವಾಗಿದೆಯಲ್ಲ.
ಇಲ್ಲ ಶ್ರೀಕಾಂತ್, ನನ್ನಲ್ಲಿ ಯಾರೂ ಕತ್ತರಿಸಿ ಹಾಕಿಲ್ಲಪ್ಪ. ಆ ನಾಯಕರು ನನ್ನ ಮಗ ಇಲ್ಲದ ಸಮಯ ಸಾಧಿಸಿ ನನ್ನ ಶೀಲವನ್ನು ಹಾಳು ಮಾಡಲು ಬಂದರು. ಆದ್ರೆ ನನ್ನ ಮಾನಕ್ಕಿಂತ ನನ್ನ ಪ್ರಾಣವೇನು ದೊಡ್ಡದಲ್ಲ ಅಂತ ನಾನೇ ನಾನೇ ನನ್ನ ಕತ್ತನ್ನು ಕೊಯ್ದುಕೊಂಡು ಬಿಟ್ಟೆ ಅಪ್ಪ, ಕೊಯ್ದುಕೊಂಡು ಬಿಟ್ಟೆ.
ಏನಕ್ಕ, ಏನು ಮಾಡಿ? ಏನಕ್ಕ? ಮಾರ್ಕ ಮಾರೋ, ಇನ್ನಾರು ಮಾರೋ. ಆಸ್ಪತ್ರೆಗೆ ಕರೆಕೊಂಡು ಹೋಗಿ ನಿನ್ನ ಜೀವ ಅಂತೂ ಬದುಕಿಸ್ತೀನಿ.
ಬೇಡಪ್ಪ, ನೀ ನನ್ನನ್ನು ಆಸ್ಪತ್ರೆಗೆ ಕರೆದುಕೊಂಡು ಹೋದ್ರೆ ನಾನು ಖಂಡಿತವಾಗ್ಲೂ ಉಳಿಯೋದಿಲ್ಲ ಶ್ರೀಕಾಂತ್. ಆದ್ರೆ ನೀನು ನನ್ನ ಮಗ ಮೈಲಾರಿಗೆ ನಿನ್ನ ತಂದೆ ತಾಯಿನ ಕೊಲೆ ಮಾಡಿದವರು ಬೇರೆ ಯಾರೂ ಅಲ್ಲ, ಆ ನಾಯಕರು ಅಂತ ಹೇಳಿ ನಮ್ಮ ಆಸ್ತಿಯನ್ನು ಅವರನ್ನ ಮರಳಿ ಪಡೆದುಕೊಳ್ಬೇಕಪ್ಪ, ಮರಳಿ ಪಡೆದುಕೊಳ್ಬೇಕಪ್ಪ ಶ್ರೀಕಾಂತ್.
ಆಯ್ತಕ್ಕ, ಆಯ್ತು. ಧೈರ್ಯವಾಗಿ ಇರುವಕ್ಕ, ಧೈರ್ಯವಾಗಿ ಇರುವ.
ಶ್ರೀಕಾಂತ್ ನೋಡಪ್ಪ, ನೀನು
ಮೈಲಾರನ್ನ ಕರೆದುಕೊಂಡು ಹೇಳುತ್ತೀನಿ.
ಶ್ರೀಕಾಂತ್, ನೀನ್ ಬೇಗ ಇಲ್ಲಿಂದ ಹೋಗ್ಬಿಡಪ್ಪ. ನೀನ್ ಇಲ್ಲೇ ನಿಂತಿದ್ದೆ ಆದ್ರೆ ಈ ಕೊಲೆ ಅಪವಾದ ನಿನ್ ಮೇಲೆ ಬಂದ್ರು ಬರ್ಬೋದು. ಬೇಗ ಇಲ್ಲಿಂದ ತಪ್ಪಿಸ್ಕೊಳ್ಳಪ್ಪ.
ಅಲ್ಲ ಅಕ್ಕ, ನಿಮ್ಮನ್ನ ಬಿಟ್ಟು ನಾ ಹೆಂಗ ಹೋಗ್ಲಕ್ಕ?
ನೋಡಪ್ಪ, ಆ ನಾಯಕರೇ ಈ ಕೇಸನ್ನು ನಿನ್ ಮೇಲೆ ಹಾಕೋದಕ್ಕೆ ಅವರನ್ನು ಕರೆಸಿರ್ಬೋದು. ಅದಕ್ಕೆ ದಯವಿಟ್ಟು ನನ್ನ ಮಾತನ್ನು ಕೇಳು ಶ್ರೀಕಾಂತ್, ಬೇಗ ಇಲ್ಲಿಂದ ಹೋಗಪ್ಪ, ಹೋಗು.
ನಿನ್ನ ಬಿಟ್ಟು ನಾ ಹೆಂಗ ಹೋಗ್ಲಕ್ಕ? ಬ್ಯಾಡ.
ಸರ್, ಕೊಳ್ಳೆಗಾರ ಅಲ್ಲಿ ಓಡಿ ಹೋಗ್ತಾನೆ ನೋಡಿ ಸರ್.
ಅಳತೈತಿ ಜೀವ ಇಲ್ಲಿ, ನಗತೈತಿ ದೈವ ಅಲ್ಲಿ. ಅಳತೈತಿ ಜೀವ ಇಲ್ಲಿ, ನಗತೈತಿ ದೈವ ಅಲ್ಲಿ. ವಿಧಿಯಾಟ ಕಂಡವರ್ಯಾರು ಮಾನವ? ಓ, ವಿಧಿಯಾಟ ಕಂಡವರ್ಯಾರು ಮಾನವ? ಅಳತೈತಿ ಜೀವ ಇಲ್ಲಿ, ನಗತೈತಿ ದೈವ ಅಲ್ಲಿ. ಅಳತೈತಿ ಜೀವ ಇಲ್ಲಿ, ನಗತೈತಿ ದೈವ ಅಲ್ಲಿ. ವಿಧಿಯಾಟ ಕಂಡವರ್ಯಾರು ಮಾನವ? ಓ, ವಿಧಿಯಾಟ ಕಂಡವರ್ಯಾರು ಮಾನವ?